ಎಲ್ಲರಿಗೂ ನಮಸ್ತೆ ಮೊದಲನೇದಾಗಿ ಭಾಸ್ಕರ್ ಪ್ರಸಾದ್ ಅವರು ಮನವಿ ಮಾಡಿದ ಹಾಗೆ ದಯವಿಟ್ಟು ಪೊಲೀಸರು ಎಸ್ ಸಿ ಮಹಾದೇವ ಅವ್ರನ್ನ ಇಲ್ಲಿ ಕಳ್ಸಿಕೊಡ್ಬೇಕಾಗಿ ನಾವು ಮನವಿ ಮಾಡಿದ್ದೇನೆ ನಾವು ದ್ವೇಷ ಮಾಡಲ್ಲ ಅವ್ರ ಮೇಲೆ ನನಗೇನು ವೈಯಕ್ತಿಕ ದ್ವೇಷ ಇಲ್ಲ ಸಿದ್ದರಾಮಯ್ಯವ್ರ ಮೇಲೂ ಕೂಡ ನಮ್ಗೆ ವೈಯಕ್ತಿಕ ದ್ವೇಷ ಇಲ್ಲ ಯಾಕಂದ್ರೆ ಅವ್ರಿಗೆ ನಾನು ದುಡ್ಡು ಕೊಡಬೇಕಾಗಿಲ್ಲ ಅವರು ನಮ್ಗೆ ದುಡ್ಡು ಕೊಡಬೇಕಾಗಿಲ್ಲ ಕೊಡಕಿದ್ಯಾ ಏನಾದ್ರು ವೈಯಕ್ತಿಕವಾಗಿ ಸಾಲಾಗಿಲ್ಲ ನಮ್ಮ ಹಕ್ಕಿನ ನಾವು ಕೇಳ್ತಾ ಇದ್ದೇವೆ ಆ ಹಕ್ಕಿನ ಮನವಿಯನ್ನ ಅವ್ರ ಕೈಗೆ ಒಪ್ಪಿಸ್ತೇವೆ ಇನ್ನೊಂದು ವಾರದೊಳಗಡೆ ಒಳಗೊಳಿಸ್ತಾ ಜಾರಿಗೊಳಿಸ್ತೇವೆ ಇಲ್ಲ ಅಂದ್ರೆ ನಾವು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಹೋದ್ರೆ ಸಾಕು ಸಿ ಎಂ ಸಾಬ ನಮ್ಮ ಅಲ್ಪಸಂಖ್ಯಾತರು ಮತ್ತೆ ಈ ದಲಿತ ಸಮುದಾಯದ ಸಮಸ್ಯೆ ಅಂತ ಗೊತ್ತಾ ನಾವು ಅಬ್ಸರ್ವ್ ಮಾಡಿದಂಗೆ ಚೇತನ್ ಅವ್ರಿಗೆ ಗೊತ್ತಿದೆ ನಮ್ಮ ಸ್ವಲ್ಪ ಕಾಂಗ್ರೆಸ್ ಅಂತ ಭಾಸ್ಕರ್ ಪ್ರಸಾದ್ ಅವರು ಈ ಕಾರ್ಯಕ್ರಮದ ವೇದಿಕೆಗೆ ಒಂದಿಷ್ಟು ಗೆಸ್ಟ್ಗಳನ್ನ ಯಾರನ್ನ ಕರ್ಸ್ಬೇಕು ಅಂತ ಹೇಳ್ಬಿಟ್ಟು ಬಹುಶಃ ಬಹುಶಃ ಲಿಸ್ಟ್ ಮಾಡ್ತಾ ಇರ್ಬೇಕಾದ್ರೆ ಯಾರಾದ್ರೂ ಪತ್ರಕರ್ತರನ್ನ ಅಂತ ನಾನು ಕರೆಸ್ ಒಂದು ಪತ್ರಕರ್ತರ ಲಿಸ್ಟ್ ಕೂಡ ಮಾಡಿರ್ಬೋದೇನೋ ಕಾಣಿಸ್ತಾ ಇಲ್ಲ ಇನ್ನು ಒಂಬತ್ತು ಜನರು ಜನರ ಯಾಕಂದ್ರೆ ಎಲ್ಲರೂ ಕಾಂಗ್ರೆಸ್ ಕಾರ್ಯಕರ್ತರಾಗಿ ವಿಧಾನಸೌಧದಲ್ಲಿ ಬ್ಯುಸಿ ಆಗಿದ್ದಾರೆ ಒಂಬತ್ತು ಜನ ಕಾಂಗ್ರೆಸ್ ಕಾರ್ಯಕರ್ತರಾಗಿ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದಾರೆ ನಿಗಾಮ ಮಂಡಳಿಯಲ್ಲೂ ಎಂಬ ಹಾಕ್ತಿದ್ದಾರೆ ಕಾಡು ಕಥೆಗಳು ಕತೆಗಳು ಅಲ್ಪಸಂಖ್ಯಾತ ದಲಿತನ ಸಮಸ್ಯೆ ಮೇಲೆ ಎಲೆಕ್ಷನ್ ಬಂದಾಗ ನಮ್ಮ ದಲಿತ ಸಮುದಾಯ ನಾವು ಸಾಮಾಜಿಕ ನ್ಯಾಯದ ಪರ ನಾವು ಅಂಬೇಡ್ಕರ್ ವಾದಿಗಳು ಅಂತೇಳಿ ಅಂಬೇಡ್ಕರ್ ಅವರ ನಾಲ್ಕೆ ನಾಲ್ಕು ಭಾಷಣವನ್ನು ಮಾಡಿದ್ಬಿಡ್ತೀರ ಅಲ್ವಾ ಭಾಷಣಗಳು ಅಂಬೇಡ್ಕರ್ ಬದುಕಿನ ಬಗ್ಗೆ ಒಂದಿಷ್ಟು ವಿಚಾರಗಳನ್ನ ತಿಳ್ಕೊಂಡು ಅದು ರಾತ್ರಿ ಕಲ್ತು ಬೆಳಿಗ್ಗೆ ಬಂದ ಹೇಳೋದು ಆತ್ಮದಿಂದ ಬರೋ ಶಬ್ದಗಳಲ್ಲ ಅದು ಆತ್ಮದಿಂದ ಬರೋ ಶಬ್ದ ಆಗಿದ್ರೆ ನಿಮ್ಮನ್ನ ಇಲ್ಲಿ ಕೂರ್ಸನೆ ಇರಲಿಲ್ಲ ಅವರು ರಾತ್ರಿ ಕಲಿತು ಬೆಳಗ್ಗೆ ಬಂದು ಭಾಷಣ ಮಾಡಿ ಹೋಗ್ತಾರೆ ಗ್ಯಾರಂಟಿ ಅಂದ್ರೆ ಗ್ಯಾರಂಟಿ ಹೋಗುವ ಹೌದಾ ಅಲ್ಪಸಂಖ್ಯಾತ ಸಮುದಾಯ ಅದ್ರಲ್ಲಿ ಮಾಡೋ ಪ್ರಾಬ್ಲಮ್ ಇದೆ ಸಾಬ್ರೆ ಕೂತಿದ್ರೆ ಇಲ್ಲಿ ಮಂಗಳೂರಿನಲ್ಲಿ ಹೆಣತು ಗೊತ್ತಿಲ್ಲ ಇದೇ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರೋದಕ್ಕಿಂತ ಮುಂಚೆ ಪತ್ರಕರ್ತ ನೆನ್ಪಿಟ್ಕೊಂಡಿದ್ದೀನಿ ಸಿದ್ದರಾಮಯ್ಯ ಸಹೇಬ್ರೆ ಒಣ ಮೀಸಲಾತಿ ಜಾರಿ ಮಾಡ್ತೀವಿ ಅಂದೋರು ನೀವೇ ಬಸರಂಗನ ಮಾಡ್ತೀನಿ ಅಂದೋರು ನೀವೇ ಮಾತನ್ನ ನಾನು ಯಾಕೆ ಹೇಳ್ತೀನಿ ಅಂದ್ರೆ ವಿಚಾರ ಅದಲ್ಲ ಅಲ್ಪಸಂಖ್ಯಾತ ಸಮುದಾಯ ಹೇಗೆ ಹೇಳಿದರೆ ಒಳಗಾಗುತ್ತೆ ಅನ್ನೋದನ್ನ ಬೆಳೆದಕ್ಕೋಸ್ಕರ ಈಗ ಇದನ್ನ ಕದಬಂದಿದೆ ಸುಮ್ ಸುಮ್ಮನೆ ಗೊರೆ ಆದ್ರೆ ಪರಿಹಾರ ಕೊಡಿ ಪರಿಹಾರ ಕೊಡಿ ಅಂತ ಗಲಾಟೆ ಮಾಡ್ತಿದ್ದ ಹಾಗೆ ಅದೇನೋ ಆ್ಯಂಟಿ ಕಮಿನಲ್ ಬಿಕ್ಕು ಅಂಕಲ್ ಕಮಿನಲ್ ಬಿಕ್ಕು ಚಿಕ್ಕಪ್ಪನ ದೊಡ್ಡಪ್ಪ ಕಮಿನಲ್ಲಿ ಅಂತ ಏನೇನೋ ಮಾಡಿ ಸಮಾಧಾನ ಮಾಡೋ ಪ್ರಯತ್ನ ಪಡ್ತಾರೆ ಕಮಿಷನರ್ ಬದಲಾಯಿಸ್ತಾರೆ ಇನ್ನೇನೇನೋ ಮಾಡೋ ಬಂತಾರೆ ಅಲ್ಲಿ ಮುಸಲ್ಮಾನ ಅಲ್ಪಸಂಖ್ಯಾತ ಸಮುದಾಯದಲ್ಲಿ ಖುಷಿ ಆಗ್ತಾರೆ ಹೆಂಗೆ ನಮ್ಮ ಕಾಂಗ್ರೆಸ್ ಹೆಂಗೆ ನಮ್ಮ ಪರವಾಗಿ ಇಷ್ಟೊಂದು ಕೆಲಸ ಮಾಡ್ತಿದ್ದಾರೆ ಕಮಿಷನರ್ ಬದಲಾವಣೆ ಮಾಡಿದ್ರು ಆಂಟಿ ಕ್ರಮಿನಲ್ ಬಿಂದು ನ್ಯಾಯಾಲಯದಲ್ಲಿ ಈ ವಂಚನೆ ಅರ್ಥ ಮಾಡ್ಕೋಬೇಕು ನ್ಯಾಯಾಲಯದಲ್ಲಿ ನಿನ್ನನ್ನು ಗುತ್ಸ್ತೀನಿ ಕಡಿತೀನಿ ತಲೆಗೆ ಮೂರ್ ತಲೆ ತರ್ತೀವಿ ನಾವು ಕಡಿದ್ರೆ ಸಿಚ್ ಜಾಗ ಇಪ್ಪ ಕೂಡ ಹೈಕೋರ್ಟ್ ಹೇಳುತ್ತೆ ಬಲವಂತವಾಗಿ ಅವರ ಮೇಲೆ ಕ್ರಮವನ್ನು ತೆಗೆದುಕೊಳ್ಳಬೇಡಿ ಏನ್ ಸಂಬಂಧ ಸಂಘ ಪರಿವಾರದ ಕೇಸುಗಳನ್ನು ತೆಗೆದುಕೊಳ್ಳಲು ಅರುಣ್ ಶರ್ಮೀ ಗೊತ್ತಿರ್ಬೋದು ಸಂಘ ಪರಿವಾರದ ಕಾರ್ಯಕರ್ತನ ಹಿಂದೆ ದೊಡ್ಡ ದೊಡ್ಡ ಕಾರ್ಯಕರ್ತರು ನಾಯಕರವರೆಗೂ ಅವರು ನಡೆಸ್ತಾರೆ ಅವರ ವಿರುದ್ಧ ಸರ್ಕಾರದಲ್ಲಿ ಜನ ಇದಾರೆ ಗೊತ್ತಾ ಒಬ್ಬ ಅಡ್ವೊಕೇಟ್ ಜನರಲ್ ಹದಿನೆಂಟು ಜನ ಯಾರೋ ಎಸ್ ಪಿಪಿಪಿ ಗೌರ್ಮೆಂಟ್ ಜನ ಸರ್ಕಾರಿ ವಕೀಲರ ಕೈಲೇ ಒಬ್ಬ ಅನುಶಾಮನ ಎದುರಿಸಕ್ಕಾಗಲ್ವಾ ಆಗ್ತದೆ ಅಂದ್ರೆ ಇವರು ಅಲ್ಪಸಂಖ್ಯಾತರ ವಿರೋಧಿಗಳು ಹೌದು ದಲಿತರ ವಿರೋಧಿಗಳು ಹೌದು ಇದನ್ನ ಯಾವಾಗ

ಪಾದಯಾತ್ರೆಯಲ್ಲಿ ಇದ್ದಾಗ ಸರ್ ಹೇರಿದ್ರು ಬೇರೆ ಯಾರು ಅಲ್ಲ ಬೇರೆ ಯಾರು ಅಲ್ಲ ಯಾರ ಕೈಲೂ ಕೂಡ ಭಾಸ್ಕರ್ ಪ್ರಸಾದ್ ಆಗ್ಲಿ ನಾನು ದಲಿತನ ಶಬ್ದ ಬಳಸಲ್ಲ ದಲಿತರನ್ನ ಇಲ್ಲ ದಲಿತರ ಎದುರಿಸೋಕೆ ಸಾಧ್ಯನೇ ಇಲ್ಲ ಹಾಗಾಗಿ ಇವರು ಇವ್ರ ಒಳಗಡೆನೆ ಎತ್ತಿ ಕಳೆದು ಪ್ರಯತ್ನವನ್ನ ಮಾಡಕ್ ಶುರು ಆ ನಾನ್ ಬರ್ದೇ ಭಾಸ್ಕರ್ ಪ್ರಸಾದ್ ಬೆಂಬಲಿಸಿ ಅಂಬೇಡ್ಕರ್ ಅವರು ಹೇಳಿದ್ರು ನನ್ನ ಇಡೀ ಸಮುದಾಯವಾಗಿ ನಿಂತರು ಇಡೀ ಸಮುದಾಯ ನನ್ನ ವಿರುದ್ಧವಾಗಿ ನಿಂತರು ನಾನು ಒಪ್ಪಟ್ಟಿಯಾಗಿ ತತ್ವದಲ್ಲಿ ರಾಜಿ ಆಗಲ್ಲ ಹೋಗಿ ಹೋಗಿ ಹೊರಡಿ ಮೂರನೇ ದಿನ ತೊಂಬತ್ತೆಂಟು ದಿನ ಕ್ರಾಸ್ ಆಗಿರ್ಬೋದು ನಿಮ್ ಕಂಡಿದ್ದಾರೆ ಅನುಮಾನ ಮೊದಲು ಅನುಮಾನ ಏ ಏನ್ ಮಾಡ್ತಾರೆ ಯಾರು ಅವಕ್ಕೆ ಸಾಧ್ಯ ಇಲ್ಲ ಕೂತಿದಾರ ನೋಡ್ರಿ ಅವ್ರ ಜೊತೆ ಒಂದು ಮೂವತ್ತೈದು ಜನ ಕೂತಿದಾರ ನೋಡ್ರಿ ಇಲ್ಲಿ ಏನ್ ಸಣ್ಣದ ಹದಿನೇಳು ಸಾವಿರ ಸಾವಿರ ಕಿಲೋಮೀಟರ್ ಹೆಜ್ಜಾಕೋದೇನ್ ಚಿಕ್ಕದ ಅರೆ ಬೆತ್ತಲೆ ಆಗಿಲ್ಲ ಓಡಾಡೋ ಓಡಾಡಿ ಶುರು ಮಾಡಿದ್ರು ಎಲ್ಲಿ ಮಲಗಿದ್ರು ಏನ್ ತಿಂದ್ರೋ ಬಹುಶಃ ಭಾಸ್ಕರ್ ಪ್ರಸಾದ್ ಅವರು ತೊಂಬತ್ತೆಂಟು ದಿನದಲ್ಲಿ ಅವರು ಮಾಡ್ತಾರೆ ಅದಕ್ಕೆ ಟೈಮ್ ಕೊಟ್ಟಿದ್ರೆ ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡ್ತಾ ಇದ್ರು ಕೋಟ್ಯಾಂತ ರೂಪಾಯಿ ಕಳ್ಕೊಳ್ತಿರ್ಲಿಲ್ಲ ಕಾರ್ ಮಾರದೆ ಬಟ್ಟೆ ಮಾರ್ದೆ ಯಾರು ಯಾರೋ ಬಂದ್ಬಿಟ್ಟು ಏನೋ ಮಾಡ್ಕೊಟ್ರೆ ಇದನ್ನ ಪ್ರತಿ ದಿವಸ ಆಪ್ಲೇಟ್ ಕೊಡ್ತಾ ಇದ್ರು ಅವರು ಯಾರಿಗೋಸ್ಕರ ಮಾಡಿದ್ರು ಇವ್ರನ್ನ ಯಾರು ವಿರೋಧ ಮಾಡ್ತಾರೋ ನಾಳೆ ಅವನ ಬದುಕನ್ನ ಕಟ್ಟಿಕೊಡೋದಕ್ಕೋಸ್ಕರ ಹೋರಾಟವನ್ನ ಮಾಡಿದ್ರು ಇವರು ಯಾಕೊಂದು ಅರ್ಥ ಆಗಲ್ಲ ಯಾಕಂದ್ರೆ ಅವರೆಲ್ಲ ಬೆನಿಫಿಕ್ ಮಹಾದೇವಪ್ಪ ಅವರ ಶಿಷ್ಯನ್ ಅವರಿಗೆ ಬೆನಿಫಿಕ್ ಮಹಾದೇವಪ್ಪ ಅಂತ ನಾನು ಕರಿತೇನೆ ತುಂಬಾ ಬೆನಿಫಿಷಿಯರಿ ಅಂತ ಮಾಡ್ಬೇಕಲ್ಲ ಮೂವತ್ತು ನಲವತ್ತು ವರ್ಷ ರಾಜಕಾರಣದಲ್ಲಿ ಭಾಸ್ಕರ ಪ್ರಸಾದ್ ಆಗಲಿ ಇಲ್ಲಿ ಕೂತರಾಗಲಿ ಹೋರಾಟ ಮಾಡ್ಬೇಕಿದ್ದ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಮೇಲೂ ಕೂಡ ಮೀನಮೇಶ ಇನ್ಸ್ಪೆಕ್ಟರ್ ಬೇಕಿದ್ದ ಕತೆ ಹೇಳ್ಕೊಂಡು ಹಾವು ರಿಪೋರ್ಟ್ ಇತ್ತು ಕಾಂಗ್ರೆಸ್ ವರದಿ ಇತ್ತು ಸದಾಶಿವರ ಮಾಧುಸ್ವಾಮಿ ವರದಿ ಇಷ್ಟು ತತ್ವಾಂಶಗಳನ್ನ ಇಟ್ಕೊಂಡ ಮೇಲೆ ಕೂಡ ಮೋಹನ್ ದಾಸ್ ಅವರು ಅವ್ರಿಗೆಗಳನ್ನಿಸ್ಕೊಂಡಿದ್ವಿ ಬಹುಶಃ ಜಸ್ಟಿಸ್ ನಾಗಮೋಹನ್ ದಾಸ್ ಒಂದು ಮಾತು ಮಾತನ್ನ ಹೇಳ್ತಿದ್ದೀನಿ ನಿಮಗೆ ಈ ವರದಿಯನ್ನ ಮಾಡಿ ಅಂತ ಹೇಳಿದಾಗ ಅಯ್ಯೋಯ್ಯೋ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ನಂಗೆ ಬೇಡಿ ಅಂತೇಳಿ ಅಂದ್ ನಾ ನಾನ್ ನಿನ್ನೆ ಬರ್ತದೆ ಅದೇ ಗೊತ್ತಿರುವ ಈ ಕಥೆಗಳು ಅದು ಬಂದಿಷ್ಟು ಕೋಟಿ ದುಡ್ಡಂತ ಸರ್ ಇನ್ನೊಂದು ಹೊಸ ನೆರೆಕ್ಟರ್ ಸೆಟ್ ಮಾಡಿದ್ರೆ ಗೊತ್ತಿರಬಹುದು ನಾನು ಮಾಡಿದ ನಾನು ಹೊಲೆಯ ಈ ಹೇಳೋದಕ್ಕೆ ಕೀಳರಿಮೆ ಬೇಡ ಅಂತ ನೀವು ಶುರು ಮಾಡಿದ್ರಿ ಅಲ್ಲಿ ಆದ್ರೆ ಆಕ್ಚುಲಿ ಆ ನೆರೆಟಿವ್ ನ ಸೃಷ್ಟಿ ಮಾಡುದು ಒಂದು ನೆರೆಟಿವ್ ಸೃಷ್ಟಿ ಆಯ್ತು ನಾವು ದತ್ತಾಂಶ ಕಲೆಕ್ಟ್ ಮಾಡೋದು ಹೋದ್ವಿ ಬೆಂಗಳೂರಿನ ಬಸವನಗುಡಿ ಜಯನಗರಕ್ಕೆ ಹೋದ್ವಿ ಕೆಲವು ಪತ್ರಿಕೆಗಳನ್ನ ಬಳಸ್ಕೊಂಡು ತಮ್ಮ ವರದಿ ಮಾಡೋದಕ್ಕೆ ಅಲ್ಲಿ ಹೋಗ್ಬೇಕಾದ್ರೆ ಅಪಾರ್ಟ್ಮೆಂಟ್ ವಾಸ ಮಾಡ್ತಾ ಇದ್ರು ಕೆಲವು ಮನೆಗಳಲ್ಲಿ ವಾಸ ಮಾಡ್ತಾ ಇದ್ರು ಅವ್ರ ಹೋಗ್ಬಿಟ್ಟು ಕೇಳಿದ್ರಿ ನಿಮ್ಮ ಜಾತಿ ಯಾವುದು ಹೇಳಕ್ ರೆಡಿ ಇಲ್ಲ ಸಮಸ್ಯೆ ಇಲ್ಲ ಅಂತ ಹೇಳಲ್ಲ ಸಾಮಾಜಿಕ ಪಿಡುಗುಗಳು ಇಲ್ಲ ಅಂತ ಹೇಳಲ್ಲ ನಾನು ಇಂಥ ಸಂದರ್ಭ ಬಂದಾಗ ಹಿಂದೆ ಅನೇಕ ಭಾಷೆಗಳಲ್ಲಿ ಮಾತ್ರ ಮಾತಾಡಿದ್ದೆ ನಾನು ಅಂಬೇಡ್ಕರ್ ಅವರ ಆಶಯಗಳೇನಿತ್ತು ಯಾಕೆ ಮೀಸಲಾತಿ ಬೇಕು ಬೇಕು ಅಂದ್ರು ಯಾಕೆ ಸಮಾನತೆ ಬೇಕು ಅಂತಂದ್ರೆ ಅಂದ್ರೆ ಇವತ್ತು ಮನೆ ಕೇಳಕ್ಕೆ ಬಾಡಿಗೆ ಮನೆ ಕೇಳಕ್ ಹೋದಾಗ ನೀನು ಹೊಲೆಯ ನೀನು ಮಾದಿಗ ನೀನು ದಲಿತ ದಲಿತ ಅನ್ನೋ ಕಾರಣಕ್ಕೆ ಮನೆ ಕೊಡಲ್ಲ ಈ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿದ್ದು ಅಂಬೇಡ್ಕರ್ ಅವಧಿ ಮುಗಿದ ನಂತರ ಬಂದಂತ ಇಲ್ಲಿನ ರಾಜಕಾರಣ ಇವ್ರ ನೆಟ್ಟಿಗೆ ಏನಾದ್ರು ಅಂಬೇಡ್ಕರ್ ಅವ್ರು ಹೇಳೋ ಕೆಲಸ ಮಾಡಿದ್ರೆ ಸಾಮಾಜಿಕ ನ್ಯಾಯವಾದ ನ್ಯಾಯಕ್ಕಾಗಿ ಹೊಡೆದ ಹೋರಾಟ ಮಾಡಿದ್ರೆ ಇವತ್ತು ಬಾಡಿಗೆ ಮನೆಯನ್ನ ಕೇಳುವ ಸ್ಥಿತಿಯಲ್ಲಿ ಅವರು ಇರ್ತಾ ಇದ್ರು ಬಾಡಿಗೆ ಕೊಡುವ ಮನೆ ನಾವ್ ಇರ್ತಾ ಇದ್ವಿ ನಾವ್ ಕೇಳ್ತಾ ಯಾವ್ದೋ ಮುಂದೆ ನಾಶ ಮಾಡಿದ್ರ ಇವರು ದಯವಿಟ್ಟು ಸ್ನೇಹಿತರೆ ಅರ್ಥ ಮಾಡ್ಕೊಳ್ಳಿ ಅಶೂರೆನ್ಸ್ ಸುಮ್ ಸುಮ್ನೆ ಗ್ಯಾರಂಟಿಗಳು ಸುಮ್ ಸುಮ್ನೆ ಅಶೂರೆನ್ಸ್ ಯಾರೇ ಆಗ್ಲಿ ನಾವಂತ ಶುದ್ಧ ಕೋಮುವಾದಿಗಳ ವಿರೋಧಿಗಳು ನಾವು ಇನ್ನೂ ಕೋಮುವಾದ ಪಕ್ಷಗಳ ಒಪ್ಪದೇ ಇಲ್ಲ ಹಾಗಂತ ಇವರ ಕುತಂತ್ರವನ್ನ ಚೇತನ್ ಅದ್ಭುತವಾಗಿ ಹೇಳಿದ್ರು ಅಚಾರಿಗಳಿಗಿಂತ ಕುತತ್ರಿಗಳು ಅಪಾಯಕಾರಿಗಳು ಅಂತ ಹೇಳ್ತೀನಿ ಕುತಂತ್ರವನ್ನು ಬೇಡ ನಾವು ಜೊತೆಗೆ ಇಟ್ಬಿಟ್ರೆ ವಂಚನೆ ಮಾಡುವಂತ ಮೋಸ ಮಾಡುವಂತ ಕ್ಷಮಿಸೋದ ಬೇಡ ಪತ್ರಕರ್ತ ಹೇಳ್ತಾ ಇದ್ದೀನಿ ಕೊನೆ ಮಾತು ಮುಗಿಸೋಕ್ಕಿಂತ ಮುಂಚೆ ತುಂಬಾ ಜನ ಮಾತಾಡಬೇಕು ನಾನು ಪತ್ರಕರ್ತ ಆಗಿ ಅನೇಕ ವೇದಿಕೆಗಳನ್ನ ನೋಡಿದ್ದೀನಿ ನೂರಾರು ಸಾವಿರಾರು ಲಕ್ಷಾಂತರ ಜನ ಸೇರೋದು ನೋಡಿದ್ದೀನಿ ಎಲ್ಲರನ್ನು ನೂರು ಐನೂರು ರೂಪಾಯಿ ಕೊಟ್ಟು ಕರ್ಸೋದು ಇಲ್ಲಿ ನೂರ ಐನೂರು ರೂಪಾಯಿ ಕೊಟ್ಟು ಹೋಗೋದು ಹೆಚ್ಚು ಒಳಗಡೆ ಇದ್ರೆ ಯಾವ ಬೇಕಾಗಿಲ್ಲ ದಯವಿಟ್ಟು ಪೊಲೀಸ್ರೆ ಆರಂಭದಲ್ಲಿ ಹೇಳಿದಿನಿ ಭಾಸ್ಕರ್ ಪ್ರಸಾದ್ ಅವರು ಹೇಳ್ತಿದಾರೆ ಈಗ ಹೇಳ್ತಾ ಇದೀವಿ ಮಳೆ ಬಂದಿದೆ ಅಕಸ್ಮಾತ್ ನೆಂದು ಏನಾದ್ರು ನೆಗಡಿ ಜ್ವರ ಬರುತ್ತೆ ಅನ್ನೋ ಭಯ ಏನಾದ್ರು ಎಸ್ ಸಿ ಮಾಧವಿದ್ರೆ ಕೊಡೆ ಹಿಡ್ಕೊಂಡು ಬಂದು ಕರ್ಕೊಂಬತ್ತೀವಿ ದಯವಿಟ್ಟು ವೇದಿಕೆ ಬರ್ಬೇಕು ಯಾವ್ದೇ ಕಾರಣದ ಅವ್ರ ಆಸ್ತಿ ಪಡ್ಕೊಡ್ಬೇಕಾ ಅವ್ರ ಆಸ್ತಿ ಪಾಸ್ತಿ ಮನವಿಯನ್ನು ತಗೊಂಡು ಏನ್ ಹೇಳ್ಬೇಕು ಇನ್ನೊಂದು ವಾರದ ಒಳಗಡೆ ಈ ಸರ್ಕಾರ ಏನಾದ್ರು ಒಳ ಮೀಸಲಾತಿನ ಜಾರಿಗೊಳಿಸಿ ನಾವು ಮಾಡುದಲ್ಲ ಹೊಳ ಮೀಸಲಾತಿ ಜಾರಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಬಡ್ತಿ ಮುಂಬಡ್ತಿ ನೇಮಕಾತಿ ಮಾಡಿದ ಅಂತ ದಿನ ಕೆಲಸ ಮಾಡೋದಕ್ಕೆ ಕ್ಷಮೆ ಕೊಡಿ ಕ್ಷಮಿಸಿ ಇನ್ನೊಂದು ವಾರದೊಳಗಡೆ ನಾವು ಒಳ ಮೀಸಲಾತಿನ ಜಾರಿ ಮಾಡ್ರೆ ಇದ್ರೆ ರಾಜೀನಾಮೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೊಲ್ಟ ಅಷ್ಟೇ